ಕಬ್ಬು ಬೆಳೆಗಾರರ ನ್ಯಾಯಯುತ ಬೇಡಿಕೆಗಳನ್ನು ತಕ್ಷಣವೇ ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ ಯುವಸೇನೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯ ನೇತೃತ್ವವನ್ನ ಯುವಸೇನೆ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಬಾಳಪ್ಪ ವಹಿಸಿದ್ದರು. ಬೆಳಗಾವಿ ಜಿಲ್ಲಾಡಳಿತ ಭವನದ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ಕಬ್ಬು ಕಾರ್ಖಾನೆಗಳ ಮಾಲೀಕರು ಹಾಗೂ ಸರ್ಕಾರಗಳು ರೈತರ ಕಷ್ಟಗಳಿಗೆ ಸ್ಪಂದಿಸಬೇಕು ಎಂದು ಘೋಷಣೆಗಳನ್ನು ಕೂಗಿದರು. ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಶೀಘ್ರವಾಗಿ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆಯ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿಯಲ್ಲಿ ಕಬ್ಬು ಬೆಳೆಗಾರರಿಗೆ ತಕ್ಷಣವೇ ಪರಿಹಾರ ನೀಡುವಂತೆ ಒತ್ತಾಯಿಸಲಾಯಿತು. ಪ್ರತಿ ಟನ್ ಕಬ್ಬಿಗೆ 5,000 ರೂಪಾಯಿ ಪರಿಹಾರ ನೀಡಬೇಕೆಂದು ಯುವಸೇನೆ ಮನವಿ ಮಾಡಿದೆ. ಮನವಿಯಲ್ಲಿ ಕಬ್ಬು ಕಾರ್ಖಾನೆಗಳಿಂದ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ, ರಾಜ್ಯ ಸರ್ಕಾರದಿಂದ 1,000 ರೂಪಾಯಿ ಮತ್ತು ಕೇಂದ್ರ ಸರ್ಕಾರದಿಂದ 1,000 ರೂಪಾಯಿ ಪರಿಹಾರ ನೀಡುವಂತೆ ಒತ್ತಾಯಿಸಲಾಗಿದೆ. ರೈತರಿಗೆ ಕೂಡಲೇ ಪರಿಹಾರಧನ ನೀಡಬೇಕು, ಕಾರ್ಖಾನೆ ಮಾಲೀಕರ ದಬ್ಬಾಳಿಕೆ ನಿಲ್ಲಿಸಬೇಕು ಎಂದು ಕಬ್ಬು ಬೆಳೆಗಾರರಿಗೆ ನ್ಯಾಯ ಒದಗಿಸಬೇಕು ಎಂದು ಯುವಸೇನೆ ಆಗ್ರಹಿಸಿದೆ. ಈ ಪ್ರತಿಭಟನೆಯಲ್ಲಿ ಅನೇಕ ರೈತರು ಮತ್ತು ಯುವಸೇನೆ ಕಾರ್ಯಕರ್ತರು ಭಾಗವಹಿಸಿದರು.
ರೈತರು ತುಂಬಾ ಸುಮಾರು ದಿವಸದಿಂದ ಹೋರಾಟ ನಡೆಸಿದರು. ಪ್ರತಿ ತಾಲೂಕದಲ್ಲಿ, ಜಿಲ್ಲಾದಲ್ಲಿ, ಬೆಳಗಾವದಾಗಲಿ ಎಲ್ಲೂ ಆಗಲಿ ಹೋರಾಟ ಮಾಡಿಸ್ಯಾರ. ಇನ್ನ ತನಕ ಕಬ್ಬಿನ ದರ ಏರಿಕೆ ಆಗಿಲ್ಲ. ಎಲ್ಲ ಗೋರ್ಮೆಂಟ್ ಸರ್ಕಾರ ಏರಿಕೆ ಮಾಡಬೇಕು ಮತ್ತು ಈಗ ಬರೀ ಇವತ್ತು 7 ದಿನ 7 ತಾರೀಕದಲ್ಲಿ ಏರಿಕೆ ಮಾಡ್ತಾನಂತ ಇಲ್ಲಿ ಒಂದು ಭರವಸೆ ಕೊಟ್ಟಿರ, ಆದ್ರೂ ಇನ್ನ ತನಕ ಏರಿಕೆ ಆಗಿಲ್ಲ. ಒಂದ್ ತಕ್ಷಣ ನೀವು ಏರಿಕೆ ಮಾಡುದಿಲ್ಲ ಅಂದ್ರೆ ನಮ್ಮ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಅವ್ರಿಗೆ ನಾವು ರೈತರಿಗೆ ಬೆಂಬಲ ಕೊಟ್ಟು ನಾವೆಲ್ಲ ಕಾರ್ಯಕರ್ತರು ಬರೋ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಎಲ್ಲಾರು ನಾವು ಅವರು 3,500 ಅವ್ರಿಗೆ ಕಬ್ಬಿನ ದರ ಏರಿಕೆ ಮಾಡುದಿಲ್ಲ ಅಂದ್ರ ನಾವು ಬರೋ ದಿನದಲ್ಲಿ ಉಪವಾಸ ಸತ್ಯಾಗ್ರಹ ಬೆಳಗಾವದಲ್ಲಿ ಅದ್ದೂರಿಯಾಗಿ ಮಾಡ್ತೇವೆ ಅಂತಲೇ ನಿಮ್ದೊಂದು ಮನವಿ.
ಏನೇನ್ ಬೇಡಿಕೆ ಇದೆ?
ಈಗ ಕಬ್ಬ ಒಂದು ಟನ್ನಿಗೆ 3,500 ಅಂತ ಮಾಡ್ತಾನೆ ಅಂತ ಹೇಳಿದ್ರು, ಇನ್ನ ತನಕ ಮಾಡಿಲ್ಲ. ಪ್ರತಿ ತಾಲೂಕದಲ್ಲಿ ಎಂತ ಹೋರಾಟಗಳಾಗತ್ತಾವ ನಾವು ನೋಡಿದೆವು, ಆದ್ರೂ ಇನ್ನ ತನಕ ಯಾಕಾಗಿಲ್ಲ ಗೊತ್ತಿಲ್ಲ. ಅದನ್ನು ಗೌರ್ಮೆಂಟ್ ಸರ್ಕಾರ ಆಗ್ಲಿ ಸಚಿವರಾಗ್ಲಿ ಅದನ್ನು ಕ್ರಮ ತಗೊಂಡು ಎಲ್ಲಾರದು ಗೌರ್ಮೆಂಟ್ ಸರ್ಕಾರ ಆಗ್ಲಿ ಸಚಿವರಾಗ್ಲಿ ಎಲ್ಲರೂ ಒಂದು ಸಾವಿರ ಸಾವಿರ ರೂಪಾಯಿ ಕೂಡಿಸಿದ್ರೆ ಆ ಕಬ್ಬಿನ ದರ ಏರಿಕೆ ಆಗ್ತೈತಿ. ಹಂಗ ಎಲ್ಲಾರು ಕೊಡ್ಕೊಂಡು ಏರಿಕೆ ಮಾಡೋದು ತಮ್ಮಲ್ಲಿ ಮನವಿ ಮಾಡ್ಕೋತೇನೆ. ಯಾಕಂದ್ರ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ರೈತರಿಗೆ ಬೆಂಬಲ ಕೊಟ್ಟಿದ್ದೆವು. ಈ ಬರೋದಿಲ್ಲ ದಿನದಲ್ಲಿ ಅವರು ಏರಿಕೆ ಮಾಡುದಿಲ್ಲ ಅಂದ್ರ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತೈತಿ. ಬೆಳಗಾವಿ ಜಿಲ್ಲೆದಲ್ಲಿ ಪ್ರತಿ ತಾಲೂಕದಾಗ ಆಗ್ಲಿ, ಬೆಳಗಾವಿ ಜಿಲ್ಲೆದಾಗಲಿ ಹೋರಾಟ ಮಾಡ್ತೇವೆ. ಇಲ್ಲ NH 4 ಹವೆ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಹವೆ ನಾವು ಏರಿಕೆ ಮಾಡುದಿಲ್ಲ. ಇನ್ನು 2 ದಿನದಲ್ಲಿ ನಾವು ಪೂರಾ ಬಂದ್ ಮಾಡಬೇಕಾಗಿ ತಮ್ಮಲ್ಲಿ ಎಚ್ಚರಿಕೆ ಹೇಳ್ತೇವೆ.
ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಜಯವಾಗಲಿ. ಆಗದಿಲ್ಲಂದ್ರೆ ಉಗ್ರವಾಗಿ ಹೋರಾಟ. ಆಗದಿಲ್ಲಂದ್ರೆ ಉಗ್ರವಾಗಿ ಹೋರಾಟ. ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಅನ್ಯಾಯ, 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 ಅನ್ಯಾಯ. ಬೇಕೇ ಬೇಕು.
ಸಮಸ್ಯೆ ಅಂದ್ರೆ ಈಗ ರೈತರು ತುಂಬಾ ಸುಮಾರು ದಿವಸದಿಂದ ಹೋರಾಟ ನಡೆಸಿದರು. ಪ್ರತಿ ತಾಲೂಕದಲ್ಲಿ, ಜಿಲ್ಲೆದಲ್ಲಿ, ಬೆಳಗಾವದಾಗಲಿ ಎಲ್ಲೂ ಆಗಲಿ ಹೋರಾಟ ಮಾಡಿಸ್ಯಾರ. ಇನ್ನ ತನಕ ಕಬ್ಬಿನ ದರ ಏರಿಕೆ ಆಗಿಲ್ಲ. ಎಲ್ಲ ಗೋರ್ಮೆಂಟ್ ಸರ್ಕಾರ ಏರಿಕೆ ಮಾಡಬೇಕು. ಮತ್ತು ಈಗ ಬರೀ ಇವತ್ತು 7 ದಿನ, 7 ತಾರೀಕದಲ್ಲಿ ಏರಿಕೆ ಮಾಡ್ತಾನಂತ ಇಲ್ಲಿ ಒಂದು ಭರವಸೆ ಕೊಟ್ಟಿರ, ಆದ್ರೂ ಇನ್ನ ತನಕ ಏರಿಕೆ ಆಗಿಲ್ಲ. ಒಂದ್ ತಕ್ಷಣ ನೀವು ಏರಿಕೆ ಮಾಡುದಿಲ್ಲ ಅಂದ್ರೆ ನಮ್ಮ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಅವ್ರಿಗೆ ನಾವು ರೈತರಿಗೆ ಬೆಂಬಲ ಕೊಟ್ಟು ನಾವೆಲ್ಲ ಕಾರ್ಯಕರ್ತರು ಬರೋ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಎಲ್ಲಾರು ನಾವು ಅವರು 3,500 ಅವ್ರಿಗೆ ಕಬ್ಬಿನ ದರ ಏರಿಕೆ ಮಾಡುದಿಲ್ಲ ಅಂದ್ರ ನಾವು ಬರೋ ದಿನದಲ್ಲಿ ಉಪವಾಸ ಸತ್ಯಾಗ್ರಹ ಬೆಳಗಾವದಲ್ಲಿ ಅದ್ದೂರಿಯಾಗಿ ಮಾಡ್ತೇವೆ ಅಂತೇಳಿ ನಿಮ್ದೊಂದು ಮನವಿ.
ಏನೇನ್ ಬೇಡಿಕೆ ಇದೆ?
ಈಗ ಕಬ್ಬ ಒಂದು ಟನ್ನಿಗೆ 3,500 ಅಂತ ಮಾಡ್ತೇನೆ ಅಂತ ಹೇಳಿದ್ರು, ಇನ್ನ ತನಕ ಮಾಡಿಲ್ಲ. ಪ್ರತಿ ತಾಲೂಕದಲ್ಲಿ ಎಂತ ಹೋರಾಟಗಳಾಗತ್ತಾವ ನಾವು ನೋಡಿದೆವು, ಆದ್ರೂ ಇನ್ನ ತನಕ ಯಾಕಾಗಿಲ್ಲ ಗೊತ್ತಿಲ್ಲ. ಅದನ್ನು ಗೌರ್ಮೆಂಟ್ ಸರ್ಕಾರ ಆಗ್ಲಿ, ಸಚಿವರಾಗ್ಲಿ ಅದನ್ನು ಕ್ರಮ ತಗೊಂಡು ಎಲ್ಲಾರದು ಗೌರ್ಮೆಂಟ್ ಸರ್ಕಾರ ಆಗ್ಲಿ, ಸಚಿವರಾಗ್ಲಿ ಎಲ್ಲರೂ ಒಂದ್ ಸಾವಿರ ಸಾವಿರ ರೂಪಾಯಿ ಕೂಡಿಸಿದ್ರೆ ಆ ಕಬ್ಬಿನ ದರ ಏರಿಕೆ ಆಗ್ತೈತಿ. ಹಂಗ ಎಲ್ಲಾರು ಕೊಡ್ಕೊಂಡು ಏರಿಕೆ ಮಾಡೋದು ತಮ್ಮಲ್ಲಿ ಮನವಿ ಮಾಡ್ಕೋತೇನೆ. ಯಾಕಂದ್ರ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ರೈತರಿಗೆ ಬೆಂಬಲ ಕೊಟ್ಟಿದ್ದೆವು. ಈ ಬರೋದಿಲ್ಲ ದಿನದಲ್ಲಿ ಅವರು ಏರಿಕೆ ಮಾಡುದಿಲ್ಲ ಅಂದ್ರ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತೈತಿ. ಬೆಳಗಾವಿ ಜಿಲ್ಲೆದಲ್ಲಿ ಪ್ರತಿ ತಾಲೂಕದಾಗ ಆಗ್ಲಿ, ಬೆಳಗಾವಿ ಜಿಲ್ಲೆದಾಗಲಿ ಹೋರಾಟ ಮಾಡ್ತೇವೆ. ಇಲ್ಲ NH 4 ಹವೆ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಹವೆ ನಾವು ಏರಿಕೆ ಮಾಡುದಿಲ್ಲ. ಇನ್ನು 2 ದಿನದಲ್ಲಿ ನಾವು ಪೂರಾ ಬಂದ್ ಮಾಡಬೇಕಾಗಿ ತಮ್ಮಲ್ಲಿ ಎಚ್ಚರಿಕೆ ಹೇಳ್ತೇವೆ. ಸಮಸ್ಯೆ ಅಂದ್ರೆ ಈಗ ರೈತರು ತುಂಬಾ ಸುಮಾರು ದಿವಸದಿಂದ ಹೋರಾಟ ನಡೆಸಿದರು. ಪ್ರತಿ ತಾಲೂಕದಲ್ಲಿ, ಜಿಲ್ಲೆದಲ್ಲಿ, ಬೆಳಗಾವದಾಗಲಿ ಎಲ್ಲೂ ಆಗಲಿ ಹೋರಾಟ ಮಾಡಿಸ್ಯಾರ. ಇನ್ನ ತನಕ ಕಬ್ಬಿನ ದರ ಏರಿಕೆ ಆಗಿಲ್ಲ. ಎಲ್ಲ ಗೋರ್ಮೆಂಟ್ ಸರ್ಕಾರ ಏರಿಕೆ ಮಾಡಬೇಕು. ಮತ್ತು ಈಗ ಬರೀ ಇವತ್ತು 7 ದಿನ 7 ತಾರೀಕದಲ್ಲಿ ಏರಿಕೆ ಮಾಡ್ತಾನಂತ ಇಲ್ಲಿ ಒಂದು ಭರವಸೆ ಕೊಟ್ಟಿರ, ಆದ್ರೂ ಇನ್ನ ತನಕ ಏರಿಕೆ ಆಗಿಲ್ಲ. ಒಂದ್ ತಕ್ಷಣ ನೀವು ಏರಿಕೆ ಮಾಡುದಿಲ್ಲ ಅಂದ್ರೆ ನಮ್ಮ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಅವ್ರಿಗೆ ನಾವು ರೈತರಿಗೆ ಬೆಂಬಲ ಕೊಟ್ಟು ನಾವೆಲ್ಲ ಕಾರ್ಯಕರ್ತರು ಬರೋ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಎಲ್ಲಾರು ನಾವು ಅವರು 3,500 ಅವ್ರಿಗೆ ಕಬ್ಬಿನ ದರ ಏರಿಕೆ ಮಾಡುದಿಲ್ಲ ಅಂದ್ರೆ ನಾವು ಬರೋ ದಿನದಲ್ಲಿ ಉಪವಾಸ ಸತ್ಯಾಗ್ರಹ ಬೆಳಗಾವದಲ್ಲಿ ಅದ್ದೂರಿಯಾಗಿ ಮಾಡ್ತೇವೆ ಅಂತೇಳಿ ನಿಮ್ದೊಂದು ಮನವಿ.
ಏನೇನ್ ಬೇಡಿಕೆ ಇದೆ?
ಈಗ ಕಬ್ಬ ಒಂದು ಟನ್ನಿಗೆ 3,000.
ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಆಗಲೇಬೇಕು, ಆಗಲೇಬೇಕು. ಕಬ್ಬಿನ ದರ ಆಗಲೇಬೇಕು. ಆಗದಿಲ್ಲಂದ್ರೆ ಉಗ್ರವಾಗಿ.